Welcome back to Sowmya Kannada channel. ನಾನು ನಿಮ್ಮ ಸೌಮ್ಯ. ಫ್ರೆಂಡ್ಸ್, ಕುಂಭರಾಶಿಯವರಿಗೆ ಈ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರು ಒಂದು ಟರ್ನಿಂಗ್ ಪಾಯಿಂಟ್ ಆಗಲಿದೆ ಅಂದರೆ ನೀವು ನಂಬಲೇಬೇಕು. ಯಾಕೆ ಗೊತ್ತಾ? ನಿಮ್ಮ ರಾಶಿಗೆ ಅಧಿಪತಿಯಾದ ಶನಿದೇವನು ನಿಮ್ಮ ಜೀವನದ ಒಂದು ದೊಡ್ಡ ಗೊಂದಲಕ್ಕೆ ಈ ತಿಂಗಳು ತೆರೆ ಎಳೆಯಲಿದ್ದಾನೆ. ಆದರೆ ಇದೇ ಸಮಯದಲ್ಲಿ ನೀವು ಅತಿಯಾಗಿ ನಂಬಿದ ವ್ಯಕ್ತಿಯೊಬ್ಬರಿಂದ ನಿಮಗೆ ಸಣ್ಣ ಆಘಾತ ಆಗೋ ಸೂಚನೆ ಸಹ ಗೋಚರಿಸ್ತಾ ಇದೆ. ನಿಮ್ಮ ವೃತ್ತಿ ಜೀವನದಲ್ಲಿ ಬರಲಿರೋ ಆ ದೊಡ್ಡ ಬದಲಾವಣೆ ಆದರೂ ಏನು? ಆರ್ಥಿಕವಾಗಿ ನಿಮಗೆ ಕಾದಿರೋ ಆ ಸರ್ಪ್ರೈಸ್ ಲಾಭ ಆದರೂ ಯಾವುದು? ಈ ತಿಂಗಳು ನೀವು ತಪ್ಪದೆ ಮಾಡಬೇಕಾದ ಆ ರಹಸ್ಯ ಪರಿಹಾರ ಆದರೂ ಯಾವುದು? ಈ ಎಲ್ಲ ಕುತೂಹಲಕಾರಿ ವಿಷಯಗಳನ್ನ ನೀವು ತಿಳಿದುಕೊಬೇಕು ಅಂದರೆ ಈ ವಿಡಿಯೋನ ನೀವು ಕೊನೆವರೆಗೂ ತಪ್ಪದೆ ನೋಡಬೇಕಾಗತ್ತೆ. ಈ ತಿಂಗಳು ಕುಂಭರಾಶಿಯವ್ರಿಗೆ ವೃತ್ತಿ ಜೀವನ ಮತ್ತು ಉದ್ಯೋಗ ಹೇಗಿರುತ್ತೆ ಅಂತ ನಾವು ನೋಡೋದಾದರೆ ಹೊಸ ಹುರುಪು ಕಂಡು ಬರ್ತಾ ಇದೆ. ಹತ್ತನೇ ಮನೆಯಲ್ಲಿ ಗ್ರಹಗಳ ಸ್ಥಿತಿ ತುಂಬಾನೇ ಉತ್ತಮವಾಗಿರೋದ್ರಿಂದ ಕೆಲಸದ ಸ್ಥಳದಲ್ಲಿ ನಿಮ್ಮ ಪ್ರಭಾವ ಹೆಚ್ಚಾಗಲಿದೆ. ತುಂಬ ದಿನಗಳಿಂದ ನಿಂತು ಹೋಗಿರೋ ಕೆಲಸಗಳೆಲ್ಲ ಈ ತಿಂಗಳು ಪೂರ್ಣಗೊಳ್ಳಲಿದೆ. ಉದ್ಯೋಗ ಬದಲಾವಣೆಗೆ ಏನಾದರೂ ಪ್ರಯತ್ನ ಪಡ್ತಾ ಇದ್ರೆ ಈ ತಿಂಗಳ ದ್ವಿತೀಯಾರ್ಧದಲ್ಲಿ ಉತ್ತಮ ಅವಕಾಶಗಳು ನಿಮಗೆ ದೊರೆಯಲಿದೆ. ಆದರೆ ನಿಮಗೆ ಕೆಲಸದ ಒತ್ತಡದಿಂದಾಗಿ ಸ್ವಲ್ಪ ಕಿರಿಕಿರಿ ಅನ್ನಿಸ್ಬೋದು. ನೀವು ತಾಳ್ಮೆಯಿಂದ ಇರೋದು ನಿಮಗೆ ತುಂಬಾನೇ ಒಳಿತು. ಈ ತಿಂಗಳು ವ್ಯಾಪಾರಸ್ಥರಿಗೆ ಬಹಳ ಲಾಭದಾಯಕವಾಗಿದೆ ಅಂತಲೇ ಹೇಳ್ಬೋದು. ಹೊಸ ಯೋಜನೆಗಳನ್ನು ಜಾರಿ ತರಲು ಇದು ಅನುಕೂಲವಾದ ಸಮಯ ಅಂತಲೇ ಹೇಳ್ಬೋದು. ವಿಶೇಷವಾಗಿ ತಂತ್ರಜ್ಞಾನ, ಎಲೆಕ್ಟ್ರಾನಿಕ್ಸ್ ಅಥವಾ ಸಮಾಜ ಸೇವೆಗೆ ಸಂಬಂಧಿಸಿದ ವ್ಯವಹಾರ ಮಾಡೋರಿಗೆ ಈ ತಿಂಗಳು ಹೆಚ್ಚಿನ ಧನಲಾಭವಾಗಲಿದೆ ಅಂತಲೇ ಹೇಳ್ಬೋದು. ನಿಮ್ಮ ಹಳೆಯ ಹೂಡಿಕೆಗಳಿಂದ ಈ ತಿಂಗಳು ನಿಮಗೆ ಅನಿರೀಕ್ಷಿತ ಆದಾಯ ಬರ್ಬೋದು. ಆದರೆ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡುವವರಲ್ಲಿ ಪಾರದರ್ಶಕತೆಯನ್ನು ನೀವು ಕಾಪಾಡಿಕೊಳ್ಳಿ, ಇಲ್ದಿದ್ರೆ ಭಿನ್ನಾಭಿಪ್ರಾಯ ನಿಮಗೆ ಮೂಡಬಹುದು. ಈ ತಿಂಗಳು ಕೃಷಿಕರಿಗೆ ಮಿಶ್ರ ಫಲಿತಾಂಶ ಸಿಗುತ್ತೆ ಅಂತಲೇ ಹೇಳ್ಬೋದು. ನೀವು ಬೆಳೆದ ಬೆಳೆಗೆ ಮಾರುಕಟ್ಟೆಯಲ್ಲಿ ಉತ್ತಮ ಬೆಲೆ ಸಿಗೋ ನಿರೀಕ್ಷೆನ ನೀವು ಇಟ್ಕೊಬೋದು. ಆದರೆ ಕೃಷಿ ಕಾರ್ಮಿಕರ ಕೊರತೆ ಅಥವಾ ಯಂತ್ರೋಪಕರಣಗಳ ರಿಪೇರಿಗಾಗಿ ಸ್ವಲ್ಪ ಹಣ ವ್ಯಯವಾಗಬಹುದು. ಹೈನುಗಾರಿಕೆ ಮಾಡೋರಿಗೆ ಈ ತಿಂಗಳು ಸ್ಥಿರವಾದ ಆದಾಯವಿರುತ್ತೆ. ಇನ್ನು ಭೂಮಿಗೆ ಸಂಬಂಧಿಸಿದ ಯಾವುದೇ ಹೊಸ ಒಪ್ಪಂದಗಳನ್ನ ನೀವು ಮಾಡ್ಕೊಬೇಕಾದ್ರೆ ನೀವು ನಿಮ್ಮ ಹಿರಿಯರ ಸಲಹೆಯನ್ನು ಪಡೆಯೋದು ತುಂಬಾನೇ ಒಳಿತು. ಕುಟುಂಬ ಮತ್ತು ಸಂಬಂಧದ ವಿಚಾರ ನೋಡೋದಾದ್ರೆ ಕುಟುಂಬದಲ್ಲಿ ಸಂತೋಷದ ವಾತಾವರಣ ಇರಲಿದೆ. ಆದರೆ ಕುಂಭರಾಶಿಯವರಿಗೆ ಈ ತಿಂಗಳು ಶನಿ ಮತ್ತು ಸೂರ್ಯನ ಪ್ರಭಾವದಿಂದಾಗಿ ಸಣ್ಣ ಪುಟ್ಟ ಮಾತಿನ ಚಕಮಕಿಗಳು ನಡಿಬೋದು. ವಿಶೇಷವಾಗಿ ತಂದೆ ಅಥವಾ ಹಿರಿಯರ ಜೊತೆ ನೀವು ವಾದ ಮಾಡಕ್ ಹೋಗಬೇಡಿ. ಸಂಗಾತಿಯ ಬೆಂಬಲ ನಿಮಗೆ ಅತಿ ದೊಡ್ಡ ಶಕ್ತಿಯಾಗಲಿದೆ. ಇನ್ನು ಅವಿವಾಹಿತರಿಗೆ ವಿವಾಹದ ಮಾತುಕತೆಗಳು ಶುರುವಾಗೋ ಸಾಧ್ಯತೆ ಕೂಡ ಗೋಚರಿಸ್ತಾ ಇದೆ. ಇನ್ನು ಮಕ್ಕಳ ಕಡೆಯಿಂದ ನಿಮಗೆ ಒಂದು ಹೆಮ್ಮೆಯ ಸುದ್ದಿ ಸಿಗಲಿದೆ. ಈ ತಿಂಗಳು ಕುಂಭರಾಶಿಯವರು ಆರೋಗ್ಯ ವಿಚಾರದಲ್ಲಿ ತುಂಬಾನೇ ಹುಷಾರಾಗಿರ್ಬೇಕಾಗತ್ತೆ. ನಿಮಗೆ ಮಂಡಿ ನೋವು ಅಥವಾ ಕೀಲು ನೋವಿನ ಸಮಸ್ಯೆಗಳು ಬಾಧಿಸ್ಬೋದು.
ಮಾನಸಿಕವಾಗಿ ಸ್ವಲ್ಪ ಅಸ್ಥಿರತೆ ಇರ್ಬೋದು. ಅದನ್ನು ಹೋಗಲಾಡಿಸಲು ನೀವು ಪ್ರತಿನಿತ್ಯ ನೀವು ಧ್ಯಾನ ಅಥವಾ ಸಂಗೀತ ಕೇಳೋದು ನಿಮಗೆ ತುಂಬಾ ಒಳ್ಳೆಯದು. ಇನ್ನು ವಾಹನ ಚಲಿಸಬೇಕಾದ್ರೆ ನೀವು ಸಂಚಾರ ನಿಯಮಗಳನ್ನ ಕಟ್ಟುನಿಟ್ಟಾಗಿ ಪಾಲಿಸಿ. ಇನ್ನು ಆಹಾರ ಕ್ರಮದಲ್ಲಿ ನೋಡೋದಾದರೆ ನೀವು ಶಿಸ್ತಿರಲಿ ನಿಮಗೆ. ಈ ತಿಂಗಳು ಕುಂಭರಾಶಿಯವರಿಗೆ ಅದೃಷ್ಟದ ಸಂಖ್ಯೆ ಬಂದು ಎಂಟು, ಹನ್ನೊಂದು, ಹದಿನೇಳು. ಅದೃಷ್ಟದ ಬಣ್ಣ ನೀಲಿ, ಕಪ್ಪು, ನೇರಳೆ. ಅದೃಷ್ಟದ ದಿನ ಶನಿವಾರ, ಶುಕ್ರವಾರ. ನಿಮ್ಮ ಬದುಕಿನ ಸಂಕಷ್ಟಗಳನ್ನ ದೂರ ಮಾಡಿ ನಿಮ್ಮ ಅದೃಷ್ಟವನ್ನು ನೀವು ಹೆಚ್ಚಿಸ್ಕೊಬೇಕು ಅಂದರೆ ನೀವು ಈ ಪರಿಹಾರಗಳನ್ನ ಮಾಡಿ. ನೀವು ಪ್ರತಿ ಶನಿವಾರ ಶನಿ ದೇವರಿಗೆ ಕಪ್ಪು ಎಳ್ಳನ್ನು ಅರ್ಪಿಸಿ, ಹಾಗೆಯೇ ಸಾಸಿವೆ ಎಣ್ಣೆಯಿಂದ ದೀಪವನ್ನು ಹಚ್ಚಿ. ನೀವು ಶನಿವಾರದಂದು ಬಡವರಿಗೆ ಸಹಾಯ ಮಾಡಿ. ನೀವು ಪ್ರತಿನಿತ್ಯ ನೀವು ಓಂ ಪ್ರಾಂ ಪ್ರೀಂ ಪ್ರೋಂ ಸಾಹ ಶನೀಶ್ವರಾಯ ನಮಃ ಅನ್ನೋ ಈ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಜಪಿಸಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಕುಂಭರಾಶಿಯ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಎಲ್ಲರಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ದಿನನಿತ್ಯದ ಇಂತಹ ರಾಶಿ ಭವಿಷ್ಯದ ಮಾಹಿತಿಗಳಿಗಾಗಿ ನೀವು ಮರೆಯದೆ ನಮ್ಮ ಸೌಮ್ಯ ಕನ್ನಡ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.